ವೆಂಕಟ ಪ್ರಾಬ್ಲಮ್ ಬೇರೆ.
ಹಾ
ನೀವು ಅಂಗಾರರಿಗೆ ಟಿಕೆಟ್ ನಿರಾಕರಿಸಿದಾಗ ಅವರಿಗೆ ಟಿಕೆಟ್ ಕೊಡಬೇಕಿತ್ತು ಅಂತ ಹೇಳಿದ ಮೊದಲ ವಾಯ್ಸ್ ಎತ್ತಿದವರು ನೀವು.
ಹಾ ಹೌದು.
ಅಂದ್ರೆ ಏಳು ಬಾರಿ ಆದವರಿಗೆ ಪುನಃ ಕೊಡಬೇಕು ಅಂತ ಹೇಳಿದವರು ಈಗ ಈ ಹೊಸಬರಿಗೆ ಕೊಡಬೇಕು ಅಂತ ಹೇಳ್ತಾ ಇದ್ದೀರಲ್ಲ,
ಹಾ ಅದರ ಬಗ್ಗೆ ನೀವು ಇದರಲ್ಲಿ ಪತ್ರಿಕೆ ಹೇಳಿಕೆ ಬರ್ತದೆ ಗೊತ್ತಿಲ್ಲ. ಅಲ್ಲಿ ಹೇಳಲಿಕ್ಕೆ ಕಾರಣ ಅಂಗಾರರಿಗೆ ಬೇಡ ಬೇಕು ಅಂತ ಹೇಳೋದು ಪ್ರಶ್ನೆ ಅಲ್ಲ. ಈಗ ಮತ್ತೊಬ್ಬರಿಗೆ ಕೊಡಬಾರ್ದಲ್ಲ, ಆರು ವರ್ಷ ಇದ್ದವರಿಗೆ ಮಾಡುವಂತ ಸಂದರ್ಭದಲ್ಲಿ ಅವರನ್ನು ಪರಿಗಣನೆ ತಗೊಳ್ಬೇಕಿತ್ತು ನಾವು ನಿಂತದ್ದು. ಇವಾಗ ಕ್ಲಿಯರ್ ನೋಡಿದಾಗ ಹೌದು, ಅವರು ನಮ್ಮ ವಿಶ್ವಾಸ ವಿಶ್ವಾಸ ಹಾಗಿಲ್ಲ, ಒಂದು ಕೂತು ಕೊಡ್ತೀವಿ, ಅವರ ಮೂಲಕ ಮತ್ತೊಬ್ಬ ವ್ಯಕ್ತಿ ಕೊಡ್ತೀವಿ, ಮುಗೀತಿದ್ದು ಅಂತ.
ಇಲ್ಲಿಯೂ ಅದನ್ನು ಮಾಡಬಹುದು.
ಈಗ ಅಲ್ಲ ಮಾಡ ಅಲ್ಲ ಇಲ್ಲಿ ಅಲ್ಲ ಮಾಡಿದ್ದೇವೆ, ಇಲ್ಲಿ ಮಾಡಿದ್ದೇವೆ, ಕೂತ್ಕೊಳ್ತೇವೆ.
ಎಲ್ಲ ಆಗಿದೆ.
ಅನೌನ್ಸ್ಮೆಂಟ್ ಆಗುವಾಗ ಅವರು ಇದ್ದಾರೆ ಒಟ್ಟಿಗೆ, ಯಾರು ಅನೌನ್ಸ್ಮೆಂಟ್ ಆಗುವಾಗ ರಮೇಶ ಭಟ್ರು ಒಟ್ಟಿಗೆ ಇದ್ದಾರೆ, ಅವರು ಒಟ್ಟಿಗಿದ್ದೆ ಅವರನ್ನು ಕೂತ್ಕೊಳ್ತಿ ಸಪರೇಟ್ ಕರೆದು ಹೇಳಿದೆ ನೋಡಿ, ಆದಷ್ಟು ಅವರಿಗೆ ತುಂಬಾ ಇತ್ತು ಹಳಬರಲ್ಲಿ ಕೆಲವು ಜನರು ಬಿಡಬೇಕು ಕೆಲವು ಇತ್ತು ಅವರಿಗೆ.
ರಮೇಶ್ ಕೊಂಡಾಗ
ಒಂದು ಎರಡು ಮೂರು ಜನರಿಗೆ ಯಾಕೆ ಕೊಡ್ಬೇಕು ನಿರಂತರ ಅವರೇ ಯಾಕೆ ಯಾಕೆ ಅಂತ. ಆಗ ಅವೆಲ್ಲ ಹೊಸಬರಿಗೆ ಮಾಡಿಬಿಟ್ಟದ್ದು. ನೀವು ಅಂಗಾರ ಬಗ್ಗೆ ಕೇಳಿದ್ರೆ ಕೂಡ ಅಂಗಾರಕ್ಕೆ ಕೊಡ್ಬ ಕೊಡಬೇಕು ಅಂತ ಕೇಳಿದಾರೆ ನಾವು. ಒಂದು ಮೂವತ್ತು ವರ್ಷ ಇಡೀ ಕ್ಷೇತ್ರದಲ್ಲಿ ಕೆಲಸ ಮಾಡಿ ಒಂದು ಅಂತ ಒಬ್ಬ ಸಚಿವ ಸ್ಥಾನದಲ್ಲಿದ್ದವರಿಗೆ ಕ್ರಿಕೆಟ್ ಪ್ಲೇಯರ್ಗಳು ನೋಡಿದಾಗ ಮಾಡಬಾರ್ದು ಅಂತ.
ಕಡೆಗಣಿಸುವ
ಟಿವಿಯಲ್ಲಿ ಟಿವಿಯಲ್ಲಿ ನೋಡುವ ಹಾಗೆ.
ಟಿವಿಯಾಗಿ ನೋಡಿದ್ರೆ ನನ್ನ ಹೆಸರು ಉಂಟದಿರುವವರು ಅದಕ್ಕೆ ಮುಂಚಿತವಾಗಿ ಒಂದು ಕರೆದು ಕೂತುಕೊಳಿಸಿ ಅವರಿಗೆ ನೋಡಿ ಈ ತರ ಉಂಟು, ನೀವು ಮೂವತ್ತು ವರ್ಷಗಳ ಕಾಲ ಕೆಲಸ ಮಾಡಿದ ಕಾರಣ ಈ ಬಾರಿ ಅಂತೂ ಹೊಸಬರಿಗೆ ಅವಕಾಶ ಬರ್ತದೆ, ಆದ ಕಾರಣ ನೀವು ಒಟ್ಟಿಗೆ ಇದ್ಕೊಂಡು ನಿಮಗೆ ಆ ಜವಾಬ್ದಾರಿ ಇಡೀ ನೇತೃತ್ವ ತಗೊಂಡು ಗೆಲ್ಲಿಸುವಂತ ಜವಾಬ್ದಾರಿ ನಿಮಗೆ ಇದೆ, ಯಾರು ಬೇಡಿ ಬೇಡ ಅಂತ ಹೇಳುವಂತ ಪರಿಸ್ಥಿತಿ ಇಲ್ಲ. ಆ ತರ ಆಗಬಾರ್ದು ಅನ್ನೋದಕ್ಕೆ ನಾನು ಧ್ವನಿ ಎತ್ತಿದ್ದು. ಧ್ವನಿ ಎತ್ತಿದಾಗಿದೆ ಯಾವುದು ಅವರಿಗಿಂತಲ್ಲ, ಯಾರೇ ಆದ್ರೂ ಕೂಡ ಒಬ್ಬ ಕೆಲಸ ಮಾಡಿದಂಥ ವ್ಯಕ್ತಿಗೆ ಆ ತರ ಮಾಡಬಾರ್ದು ಅಂತ ಮಾತ್ರ. ಅದೇ ಪರಿಸ್ಥಿತಿ ಮತ್ತೆ ಅದ್ರ ಪತ್ರಿಕೆ ಹಾಕಿ ನಳಿನ್ ಕುಮಾರಿಗೂ ಅದೇ ಆಯ್ತು ಕೊನೆಗೆ, ಸಚಿವಾಲಯದಿಂದ ಪಾಪ ಅದೇ ಆಯ್ತು, ಅದು ಬೇಜಾರಾಗ್ತದೆ.
ಅದು ರೆಕಾರ್ಡ್ ಆಗ್ತದೆ, ಆದ್ರೆ ರೆಕಾರ್ಡ್ ಆಗ್ತದೆ, ಹಾಗಾಗಿ ರೆಕಾರ್ಡ್ ಆಗ್ತದೆ.
ರೆಕಾರ್ಡ್ ಆಗ್ತಾ ಉಂಟು.
ರೆಕಾರ್ಡ್ ಮಾಡ್ಲಿಕ್ಕೆ ಹೋಗ್ಬಿಡಿ.